ಮೊದಲನೇದಾಗಿ ಅಗಿ ತಂದು ಹಚ್ಚಿದ ಮೇಲೆ ಮಡಿ ಪದ್ಧತಿ ಎಲ್ಲ ಮಾಡ್ಕೊಂಡ ಮೇಲೆ ಹಚ್ಚಿದ ನಂತರ ಹಿಂದಲೇ ನೀರು ಕೊಟ್ಕೋಬೇಕು. ನೀರು ಕೊಟ್ಟು ಆದ ನಂತರ ಇನ್ನೊಂದು ಸರ್ತೆ ಉಳಿ ನೀರು ಬಿಡಬೇಕು. ಉಳಿ ನೀರಾದ ಮೇಲೆ ಈಗ ಮೊದಲನೇ ಗೊಬ್ಬರ ಸ್ಟಾರ್ಟ್ ಆಗ್ತೈತೆ. ಈ ಮೊದಲನೇ ಗೊಬ್ಬರ ಒಂದು ನೀರು ಆದ ಮೇಲೆ ಇನ್ನ ಉಳಿ ನೀರು ಕೊಡ್ತೀವಿ ಅನ್ನೋ ಒಂದು ಸಮಯದಲ್ಲಿ ಅಥವಾ ಉಳಿ ನೀರು ಕೊಟ್ಟ ಮೇಲೆ 2 ಪ್ಯಾಕೆಟ್ ಎಕರೆಗೆ 19 19 19 ಈ ಗೊಬ್ಬರವನ್ನು ಹಾಕಬೇಕು. ಹಾಕ್ಯಂಡ್ ಆದ ಮೇಲೆ 40 ದಿನ ಕಳೆದ ನಂತರ ಒಂದು ಪ್ಯಾಕೆಟ್ MOP, ಒಂದು ಪ್ಯಾಕೆಟ್ ಯೂರಿಯಾ, ಒಂದು ಪ್ಯಾಕೆಟ್ ಕೆಂಪ್ರಿ VMAX ಅಂತ ಬರ್ತದೆ. ಈ ಗೊಬ್ಬರಗಳನ್ನ ಹಾಕಬೇಕು. ಇಲ್ಲಿ ಒಂದು ಪ್ಯಾಕೆಟ್ MOP, ಒಂದು ಪ್ಯಾಕೆಟ್ ಯೂರಿಯಾ, ಒಂದು ಪ್ಯಾಕೆಟ್ ಕೆಂಪ್ರಿ ಅಂತ ಹೇಳಿದೆ. ಈ MOP ಬದಲಾಗಿ ಅಡ್ವಾನ್ಸ್ ಆರ್ಗಾನಿಕ್ ಮ್ಯಾನ್ಯೂರ್ ಗ್ರ್ಯಾನ್ಯೂಲ್ಸ್ ಅಂತ ಒಂದು ಪೌಡರ್ ಬರ್ತೈತಿ. ಈ MOP ತರ. MOP ಹಾಕ್ಬೇಕಾದ್ರೆ ನೀವು ಸ್ಟಾಕ್ ಮಾಡ್ಕೋಬೇಕಾದ್ರೆ, ಗಡ್ಡೆಗಳನ್ನ ಸ್ಟಾಕ್ ಮಾಡ್ಕೋಬೇಕಾದ್ರೆ, ಕೆಡಲಾರ್ದಂಗೆ ಇಟ್ಕೋಬೇಕಾದ್ರೆ MOP ಹಾಕಿ. ಇಲ್ಲ ನಾನು ಬೆಳವಣಿಗೆ ಅಥವಾ ಹಾರ್ವೆಸ್ಟಿಂಗ್ ಮಾಡಿದ ನಂತರ ಹಿಂದಲೇ ನಾನು ಅದನ್ನ ಮಾರಬೇಕಾದ್ರೆ ಒಳ್ಳೆ ರಿಸಲ್ಟ್ ಬೇಕಂದ್ರೆ ಈ ಗೊಬ್ಬರ, ಅದ್ರ ಬದಲಾಗಿ ಅಡ್ವಾನ್ಸ್ ಆರ್ಗಾನಿಕ್ ಮ್ಯಾನ್ಯೂರ್ ಗ್ರಾನ್ಯೂಲ್ಸ್ ಅಂತ ಒಂದು ಗೊಬ್ಬರ ಬರ್ತೈತಿ, ಇದನ್ನ ಹಾಕ್ಯಬಹುದು. ಗೊತ್ತಾಯ್ತಾ? ಗೊಬ್ಬರ ಮೊದಲನೇ ಹಂತ ನಾಟಿ ಮಾಡುವ ಹಂತದಲ್ಲಿ ಹಾಕೊಂಡು ನೀರು ಬಿಡುವಂಥದ್ದು. ಎರಡನೇ ಹಂತ 40 ದಿನ ಆದಮೇಲೆ ಈ 3 ಗೊಬ್ಬರಗಳನ್ನು ಹಾಕುವಂಥದ್ದು. ಇದು ಕೇವಲ 1 ಎಕರೆಗೆ ಸರಾಸರಿ ಅಂತ ನಾನು ಹೇಳ್ತಿದ್ದೆ. ಇನ್ನೇ ಎಣ್ಣೆ ವಿಚಾರಕ್ಕೆ ಬಂದರೆ, ಎಣ್ಣೆ ಅಥವಾ ಉಳ್ಳಾಗಡ್ಡಿ ಹಚ್ಚಿದ ನಂತರ ಅಥವಾ ಈರುಳ್ಳಿ ಹಚ್ಚಿದ ನಂತರ, ಹಚ್ಚಿದ 20 ದಿನಕ್ಕ ಹಚ್ಚಿದ 20 ದಿನಕ್ಕ ಒಂದು ಕಸದ ಎಣ್ಣೆ ಹೊಡ್ಕೋಬೇಕಾಗ್ತದೆ. ಆ ಕಸದ ಎಣ್ಣೆ ಯಾವ್ದಪ್ಪ ಅಂದ್ರೆ ಆಕ್ಸಿಕ್ಲೋರೋಫಿನ್ ಮತ್ತು ಪ್ರೊಪೋಜೋಪೇಟ್ ಈ ಕಂಟೆಂಟ್ ಹೊಂದಿರತಕ್ಕಂಥ ಜೈ ಕಿಸಾನ್ ಕಂಪ್ನಿದು ಒಂದು ಆಕ್ಸಿಪೆನ್, ಎರಡನೇದು ಅಜಿಲ್, ಮೂರನೇದು ಟ್ರೋಸಿಪ್ ಅಂತ. ಒಂದು ಆಕ್ಸಿಪೆನ್, ಇನ್ನೊಂದು ಅಜಿಲ್, ಇನ್ನೊಂದು ಟ್ರೋಸಿಪೆನ್ ಹೊಡ್ಕೋಬೇಕು. ಯಾವಾಗ ಇದು ಒಂದು ಪಂಪಿಗೆ 25 ml. ಇದು ಉಳ್ಳಾಗಡ್ಡೆ ಹಚ್ಚಿದ 20 ದಿನಕ್ಕೆ ಇದು ಕಸದೆಣ್ಣೆ ಅಂತಾರೆ. ಇದೇನು ಕಸದೆಣ್ಣೆ. ಈ ಟ್ರೋಸಿಪ್ ಯಾಕೆ ಹೇಳಿದೆ, ಇದರಲ್ಲಿ ಸೀರು ಸಾಯುವಂತ 20 ದಿನಕ್ಕೆ ಆಲ್ರೆಡಿ ಏನಾಗ್ಬಿಟ್ಟಿರ್ತೈತೆ, ಬೆಳೆಯಲ್ಲಿ ಸಣ್ಣದಾಗಿ ಸೀರು ಬಂದಿರ್ತೈತೆ. ಆವಾಗ ಕಸದೆಣ್ಣೆ ಜೊತೆಗೇನೆ ಇದನ್ನ ಕಂಟ್ರೋಲ್ ಮಾಡಬೇಕಂತಂದ ಕೇಶಿ ಟ್ರೋಸಿಪ್ ಹೊಡಿಬೇಕು. ಇದಾದ ಮೇಲೆ 30 ದಿನ ನಂತರ ಅಥವಾ 30 ದಿನಕ್ಕೆ, ಇದಾದ್ಮೇಲೆ 30 ದಿನಕ್ಕೆ ಅದು ಒಂದು ತಿಂಗಳು ಬೆಳೆಗೆ ಆವಾಗ ರೋಗಗಳು ಸ್ಟಾರ್ಟ್ ಆಗ್ತವೆ. ಏನು ಸೀರು ಮತ್ತೆ ಸರಿಯಾಗಿ ಬೆಳಿಲಿಕ್ಕಪ್ಪ ಅಂದ್ರೆ ಮಜ್ಜಿಗೆ ರೋಗ, ಬೂಸ್ಟ್ ರೋಗ, ಗವು ರೋಗ, ಈ ರೋಗ ಅಂತ ಬರ್ತದೆ. ಇದನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಒಂದು 3 ಎಣ್ಣೆ ಬರ್ತೈತೆ. ಒಂದು ಯಾವ್ದಪ್ಪ ಅಂದ್ರೆ ಪ್ರೋಸಿಪ್ ಅಂತ. ಇದು ಸೀರು ಸಾಯಕ ಹೊಡೆಯುವಂತ ಎಣ್ಣೆ. ಇದು 400 ml ಒಂದು ಬ್ಯಾರಲ್ಗೆ ಅಥವಾ ಒಂದು ಪಂಪಿಗೆ 40 ml ತರ ಹಾಕೊಂಡು ಎಣ್ಣೆ ಸಿಂಪಡಣೆ ಮಾಡ್ಕೋಬೇಕು. ಇವು 3 ಮಿಶ್ರಣ ಹೇಳ್ತೀನಿ ನಾನು. ಇನ್ನೊಂದು ಕೆಂಪರಿ ಟಾನಿಕ್, ಬೆಳೆ ಬೆಳವಣಿಗೆ ಮಾಡ್ಬೇಕಾದ್ರೆ ಕೆಂಪರಿ ಟಾನಿಕ್ ಹೊಡಿಕೋಬೇಕು. ಅದು 400 ml ಒಂದು ಬ್ಯಾರೆಲ್ಗೆ ಅಥವಾ ಒಂದು ಪಂಪಿಗೆ 40 ml. ಇನ್ನು ಟಾಟಾ ತಾಕತ್ ಅಂತ ಪೌಡ್ರ್ ಬರ್ತೈತಿ, ಮಜ್ಜಿಗೆ ರೋಗ ಕಂಟ್ರೋಲ್ ಮಾಡ್ತೈತಿ. ಇದು 250 ಒಂದು ಗ್ರಾಮಿಗೆ ಅಥವಾ ಒಂದು ಪಂಪಿಗೆ ಹಾಕಬೇಕಾದ್ರೆ 3 ಕಡ್ಡಿ ಡಬ್ಬೆ ಅಪ್ರಾಕ್ಸಿಮೇಟ್ ಆ ಥರ ಇಟ್ಕೊಂಡು ಹೊಡೆಯುವಂಥದ್ದು. ಎಣ್ಣೆ ಹೊಡೆಯುವಂಥ ವಿಧಾನ ಹಾಕಿ ಒಂದು ಡ್ರಮ್ನಲ್ಲಿ ಹಾಕಿ 400 ml, 400 ml, 200 ml, 50 ml ಹಾಕಿ ಕಲಸುವಂಥ ಒಂದು ನಿಟ್ಟಿನಾಗ. ಈ ಟಾಟಾ ತಾಕತ್ ಪೌಡ್ರ್ ಕೆಳಗಿನ ಕೆಳಗೆ ಉಳಿದು ಬಿಡ್ತೈತೆ ಡ್ರಮ್ಮಿಗೆ ಒಮ್ಮೆಲೆ ಹಾಕಿದ್ರೆ. ಅವಾಗ ಏನು ಮಾಡಬೇಕು, ಒಂದು ಸ್ವಲ್ಪ ನೀರು ಸಡಿ ಕಡೆಗೆ ತಗೊಂಡು 250 ml powder ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿ, ತದನಂತರ ಡ್ರಮ್ಮಲ್ಲಿ ಹಾಕಿ ಮಿಕ್ಸ್ ಮಾಡಿ ತಿರುವಿ ಹೊಡಿಬೇಕು.
ಹುಲಿ.